ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮನುಷ್ಯನಿಗೆ ರೋಗ ಯಾಕೆ ಬರ್ತಾವ ಗೊತ್ತದನ್ರಿ? ಈಗ ಒಂದು ಎರಡು ವರ್ಷದಿಂದ ಬಂದಿತ್ತಲ್ಲ ಅದು. ಆ ಮೊನ್ನೆ ಮಠಕ್ಕೆ ಸುಮ್ಮ ಕುಂತೀನಿ, ಒಂದಿಬ್ಬಕ್ಕೆ ಇಬ್ಬರು ಹೆಣ್ಮಕ್ಳು ಪಂಚಾಂಗ ಕೇಳಕ್ಕೆ ಬಂದಿದ್ರು. ಪಂಚಾಂಗ ಕೇಳಕ್ಕೆ ಬಂದಿದ್ರು. ಪಂಚಾಂಗ ಕೇಳಿ ಇನ್ನೇನು ನಮಸ್ಕಾರ ಮಾಡ್ಬೇಕಂತ ಮಾ ಬಂದಿದ್ರು. ಸ್ವಲ್ಪ ನನಗೆ ಊರು ಹೋಗಿ ಬಂದಿದ್ದು ಕೆಮ್ಮಾಗಿತ್ತು, ಮಾಡಿದೆ. ಆಕೆ ಒಬ್ಬ ಹೆಣ್ಮಗಳು ಮುತ್ತೆ ಮುಟ್ಟಬೇಡ, ಕರೋನಾ ಆಗ್ಯದ ಅಂತ. ಸುಮ್ಮ ಕೆಮ್ಮಾಗ್ಯದ. ಊರು ಬೆಂಗಳೂರು ಮೈಸೂರು ಹೋಗಿ ಬಂದಿದ್ದು ಸ್ವಲ್ಪ ಕೆಮ್ಮಾಗ್ಯದ. ಏ ಮುಟ್ಟಬೇಡ ಮುತ್ತೆ, ಕರೋನಾ ಆಗ್ಯದ ಕರೋನಾ. ಆಕೆ ಒಬ್ಬಕ್ಕೆ ಅಂದ ಹೆಣ್ಮಕ್ಕೆ ಏನಂದ್ಲು, ಮುತ್ತಿಯವ್ರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಬಂದು ಕರೋನಾ ಹೋತದಂತ ಅಕ್ಕೆ ಅಂತಾಳ. ಅವ್ರಿಗೆ ಮುಟ್ಟಿದಂದ್ರೆ ಅವ್ರ ಕರೋನಾ ನಿನಗೆ ಬರ್ತಂತ ತಿನ್ಬೇಕಂತಾಳ. ರೋಗಗಳು ಯಾಕೆ ಬರ್ತಾವ ಮನುಷ್ಯನಿಗೆ ಅಂದ್ರ ಹೇಳ್ತಾರ ಜ್ಞಾನಿಗಳು. ಏನು? ಮಾತಾನಿಂದ ಮಹಾವ್ಯಾಧಿ. ರೋಗಗಳು ಯಾರಿಗೇನ ಬಂದವಂದ್ರ ಯಾಕೆ ಬಂದವಂತ ಹೇಳ್ತೀನಿ. ಮಾತಾ ನಿಂದ ಮಹಾವ್ಯಾಧಿ. ತಾಯಿಗೆ ಯಾರ ನಿಂದನೆ ಮಾಡ್ತಾರ, ತಾಯಿಗೆ ಯಾರು ಬೈತಾರ, ತಾಯಿಗೆ ಯಾರು ಉಪವಾಸ ಹಾಕ್ತಾರ, ಮಾತಾ ನಿಂದ ಮಹಾವ್ಯಾಧಿ. ಬರಬಾರ್ದ ರೋಗ ಬರ್ತಾವ, ಗೊತ್ತಿರ್ಲಿ. ಇನ್ನು ಎರಡನೇದ್ದು ಪಿತಾನಿಂದ. ತಂದಿಗೆ ನಿಂದನೆ ಮಾಡಿದ್ರೆ ಅಕ್ಷನಾಶನ, ಕಣ್ಣು ಹೋಗ್ತಾವ. ತಂದಿಗೆ ನಿಂದನೆ ಮಾಡಿದ್ರೆ ಕಣ್ಣು ಹೋಗ್ತಾವ, ತಾಯಿಗೆ ನಿಂದನೆ ಮಾಡಿದ್ರೆ ಮಹಾರೋಗಗಳು ಬರ್ತಾವ. ದೇವಾನಿಂದ, ದೇವರಿಗೆ ಬೈತಾರೆ ಭಾಳ ಮಂದಿ. ದೇವ್ರಿಗೆ ಬೈಯರಿಲ್ಲ ಅಂತ ತಗೊಂಡ್ರೆ ನೀವು, ಈ ನಿಮ್ಮ ದೇವ್ರಿಗಿಂತ ನಮ್ಮ ದೇವ್ರು ಭಾರಿ ಸ್ಟ್ಯಾಂಡರ್ಡ್. ದೇವ್ರನಾಗ ಸ್ಟ್ಯಾಂಡರ್ಡ್ ಇರ್ತಾವನು. ದೇವರು ಒಂದೇ. ಯಾವ ಭಾವದಿಂದ ದೇವರು ನೋಡ್ತೀವಿ ಅದೇ ಭಾವದಾಗ ನಾವು ಕಾಣ್ತಾನ. ಕರಿಬಸವೇಶ್ವರನ ಬಲ್ಲಿ ಬಂದು ನಾಗಲಿಂಗ ಅನ್ರಿ, ಅವರು ನಾಗಲಿಂಗನೇ ಆಗ್ತಾರ. ನಾಗಲಿಂಗ ಅಜ್ಜನ ಬಲ್ಲಿ ಹೋಗಿ ಕರಿಬಸವ ಅನ್ರಿ, ಅವರು ಕರಿಬಸವ ಆಗ್ತಾರ. ಎಲ್ಲಮ್ಮನ ಗುಡಿಗೆ ಹೋಗಿ ಗ್ರಾಮದೇವತೆ ಅನ್ರಿ, ಗ್ರಾಮದೇವತೆಯಾಗಿ ಕಾಣ್ತಾಳ. ಗ್ರಾಮದೇವಿ ಗುಡಿಗೆ ಹೋಗಿ ಎಲ್ಲಮ್ಮ ಅನ್ರಿ, ಎಲ್ಲಮ್ಮ ಆಗಿ ಕಾಣ್ತಾಳ. ಯಾವ ಭಾವ ಇಟ್ಟುಕೊಂಡು ನಾವು ಬಂದಿರಿ ಅದೇ ಭಾವದಿಂದ ಭಗವಂತ ನಮಗೆ ದರ್ಶನ ಕೊಡ್ತಾನ.
ನಮ್ಮ ಭಾವ ಶುದ್ಧಿರ್ಬೇಕಷ್ಟೆ. ಕೋಟ್ಯಾಧೀಶ ವ್ಯಕ್ತಿ ಕಾಶಿಗೆ ಹೊಂಟಿದ್ನಂತ. ಕಾಶಿ ಮೊದಲಿನ ಕಾಲದಾಗ ಕಾಶಿಗೆ ಹೋಗ್ಬೇಕಾದ್ರೆ ಆರು ತಿಂಗಳ ವರ್ಷ ಹಿಡಿತಿತ್ತು. ಈಗೇನು ಒಂದು ತಾಸ್ನಾಗ ಕಾಶಿಗೆ ಹೋಗ್ತೀವಿ, ಒಂದೇ ತಾಸು. ಗುಲ್ಬರ್ಗದಾಗ ಹೋಗಿ ಕುಂತ್ರೆ ಒಂದು ತಾಸ್ನಾಗ ಕಾಶಿನೇ. ಮತ್ತು ಸಂಜೆಟಿಗೆ ಮತ್ತೆ ಸಗರಿಕೆ ವಿಮಾನ ಬಂದವ ಈಗ. ಆ ಕೂಲಿ ಮಾಡವ ಕೂಲಿ ಮಾಡ್ಕೋತ ಕುಂತಿದ್ದಂತ ಬಜಾರ್ನಾಗ ಏನೋ ಮಾರ್ಕೋತ ಕುಂತಿದ್ದ. ಶ್ರೀಮಂತ ವ್ಯಕ್ತಿ ಹೇಳಿದಂತ, ಏನು ಸಿದ್ದಪ್ಪ ಏನು ಮಾಡ್ಲಕತ್ತಿದೀಯಪ್ಪ, ನಮ್ಮ ಬಡವ್ರು ನಾವು, ನಿಮ್ಮಂಗೆ ಶ್ರೀಮಂತರೇನು, ಯಾಕಪ್ಪ ಎಲ್ಲಿಗೆ ಹೊಂಟಿದೆ ಅಂತ ಕೇಳಿದಂತ. ಕಾಶಿಗೆ ಹೊಂಟಿನಿ, ಕಾಶಿಗೆ ಹೊಂಟಿನಿ, ದರ್ಶನ ಮಾಡ್ಲಕ್ಕೆ ಹೊಂಟೀನಿ, ಗಂಗಾ ಸ್ನಾನ ಮಾಡಕ್ಕೆ ಹೊಂಟೀನಿ, ವಿಶ್ವನಾಥನ ದರ್ಶನ ಮಾಡ್ಲಕ್ಕೆ ಹೊಂಟೀನಿ, ಭಾಳ ಚಲೋ ಐತಪ್ಪ. ಅವ ಅಂದಂತವ ಕೂಲಿ ಮಾಡವ, ಯಪ್ಪ ನಮ್ಮ ಜೀವನದಾಗೂ ನನಗೆ ಕಾಶಿಗೆ ಹೋಗ್ಬೇಕಂತ ಆಸೆ ಅದು, ಆದ್ರೆ ನಾ ಬಡವ, ನಾನು ಬಡವ, ನನ್ನಲ್ಲಿ ದುಡ್ಡಿಲ್ಲ, ನಾ ಎಲ್ಲಿಂದ ಕಾಶಿಗೆ ಹೋಗ್ಬೇಕು, ನಂದೊಂದು ಮಾತು ನಡೆಸಿಕೊಡ್ರಿ ಅಂದವ. ಏನು ಹೇಳು? ಏನೂ ಇಲ್ಲ, ಏನೂ ಇಲ್ಲ. ನೀವು ಕಾಶಿಗೇನು ಗಂಗಾ ಸ್ನಾನ ಮಾಡ್ತೀರಲ್ಲ, ಒಂದು ರೂಪಾಯಿ ತಗೋರಿ, ಆ ಗಂಗಾ ನದಿಯಾಗ ಹಾಕ್ರಿ ಅಂತ ಒಂದು ರೂಪಾಯಿ ಕೊಟ್ಟನಂತ. ನನ್ನ ಬಳಿ ಒಂದು ರೂಪಾಯಿ ಬಿಟ್ಟರೆ ಏನೂ ಇಲ್ಲ. ಆ ಗಂಗಾ ನದಿಯೊಳಗೆ ಒಂದು ರೂಪಾಯಿ ನನ್ನ ಹೆಸರೇಳಿ ಹಾಕ್ರಿ ಅಂತ ಕೊಟ್ಟನಂತ. ಏ ಕೊಡಂತ ಇಸ್ಕೊಂಡು ಕಿಸ್ತಾಗ ಇಟ್ಕೊಂಡಂತ. ಆ ಶ್ರೀಮಂತ ಕಾಶಿಗೆ ಹೋದ, ಗಂಗಾ ಸ್ನಾನ ಮಾಡಿದ, ವಿಶ್ವನಾಥನ ದರ್ಶನ ಮಾಡಿದ, ಒಂದು ವಾರ ಇದ್ದ. ಎಷ್ಟು ಚಂದದ. ಎಲ್ಲ ಮುಗಿದ ಮೇಲೆ ಊರಿಗೆ ವಾಪಸ್ ಬರಾಗ ಅವನಿಗೆ ನೆನಪು ಬಂತಂತ ಶ್ರೀಮಂತಗೆ, ಅರೇ ಅವ ಕೂಲಿ ಮಾಡ ಸಿದ್ದಪ್ಪ ಒಂದು ರೂಪಾಯಿ ಕೊಟ್ಟಿದ್ದ ಗಂಗಾ ನದಿಯಾಗ ಹಾಕಂತ ನೆನಪು ಹೋಯ್ತು ಅಂತ ತಿಳ್ಕೊಂಡು ಓಡ್ಕೋತ ಗಂಗಾ ನದಿಗೆ ಬಂದು ಕಿಸ್ತಗನ ಒಂದು ರೂಪಾಯಿ ತೆಗೆದು ಹಿಂಗೆ ಒಗಿಲಾಕ ಹಿಂಗೆ ಹೋದನಂತ ಹೊಳ್ಯಾಗ. ಹಿಂಗೆ ಒಗಿಲಾಕ ಹಿಂಗೆ ಒಕಟ್ರ ಒಕಟ್ಬೇಕಂತ ಹಿಂಗೆ ಒಕಟ್ರ ರೊಕ್ಕ ಆ ಒಳಗಿರ್ತಕ್ಕಂಥ ಗಂಗಾ ದೇವಿ ತೆಳಗ್ಲಿಂದ ಮ್ಯಾಲ ಬಂದ್ಲಂತ. ಸಾವ್ಕಾರ ಒಗಿಬೇಡ, ಕೈಯಾಗ ತಾ ಅಂದ್ಲಂತ. ಒಗಿಬೇಡ, ಅವ ಕೂಲಿ ಮಾಡವ ಭಕ್ತಿಯಿಂದ ಕೊಟ್ಟಾನ. ಇದು ಒಂದು ವಾರಿದ್ದು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಯದ. ಇದು ಒಂದು ವಾರಿದ್ದು ಲಕ್ಷ ರೂಪಾಯಿ ಏನು ಖರ್ಚು ಮಾಡಿದ? ಬರೀ ಬಜಿ ಜಿಲೇಬಿ ತಿಂದು. ಎಲ್ಲ ಮಂದಿ ಜಾತ್ರೆಗೆ ಹೋಗ್ತೀವಲ್ಲ ನಾವು, ಬರೀ ಬಜಿ ಜಿಲೇಬಿ ತಿನ್ಲಕ್ಕೆ. ತಿಂತಿನ ಜಾತ್ರೆಗೆ ಹೋಗ್ತೀವಲ್ಲ, ಭಕ್ತಿಲಿಂದ ಯಾರು ಹೋಗ್ತಾರ? ಜಾತ್ರೆಗೆ ಹೋಗ್ಬೇಕಂತ ಹೋಗೋದು, ನಮ್ಮ ಭಕ್ತಿನೇ ಬೇರೆ. ಒಂದ್ ರೂಪಾಯಿ ಕೊಟ್ಟಂತ ರವಿದಾಸನ ರೊಕ್ಕ ಹಿಂಗೆ ಒಗಿಲಕ್ಕೆ ಹೋದ್ರ ಗಂಗಾದೇವಿ ಅಂದ್ಲಂತ, ಒಗಿಬೇಡಪ್ಪ ತಾ, ನನ್ನ ಮಗ ಕೊಟ್ಟದ್ದು ತಾ ಅಂದ್ಲಂತ. ಕೈಯಾಗಿಸ್ಕೊಂಡ್ಲಂತ.
ಆ ಶ್ರೀಮಂತ ವ್ಯಕ್ತಿ ಒಂದು ಲಾಖ ರೂಪಾಯಿ ಖರ್ಚು ಮಾಡೀನಿ, ನನಗೆ ಒಂದು ದಿವ್ಸನೂ ಯಾರೂ ಬರಲಿಲ್ಲ ಕೊಡಂತ. ನೀವು ಭಕ್ತಿಯಿಂದ ಮಾಡ್ಯಾನ ನೀವು? ಅವಾಗ ಆಕೆ ಅಂದ್ಲಂತ ಗಂಗಾದೇವಿ, ಸಾವ್ಕಾರ ಸ್ವಲ್ಪ ಕೂಡಪ್ಪ, ಅವ ಮತ್ತು ನನಗೆ ಭಕ್ತಿಯಿಂದ ಒಂದು ರೂಪಾಯಿ ಕೊಟ್ಟಾನ, ಮತ್ತು ನಾನು ಅವನಿಗೆ ಏನನ್ನ ಕೊಡ್ಬೇಕಲ್ಲ, ನಾನು ಅವನಿಗೆ ಏನನ್ನ ಕೊಡ್ಬೇಕಲ್ಲ ಅಂತ ತಿಳ್ಕೊಂಡು ಆಕೆ ಏನು ಮಾಡಿಲ್ಲಂತ ಗಂಗಾದೇವಿ ಒಂದು ಬಂಗಾರ ವಜ್ರ ಹಚ್ಚಿರ್ತಕ್ಕಂಥ ಕಡಗ ಒಂದು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು, ಒಂದು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು ಒಂದು ಬಂಗಾರ ಕಡಗ ತಗೊಂಡು ಸಾವ್ಕಾರನ ಕೈ ಕೊಟ್ಲಂತ. ಇದು ಒಯ್ದು ಅವ ಏನು ಒಂದು ರೂಪಾಯಿ ಕೊಟ್ಟನಲ್ಲ ಸಿದ್ದಪ್ಪ, ಅವನಿಗೆ ಒಯ್ದು ಕೊಡು ಇದನ್ನು, ಅವನಿಗೆ ಒಯ್ದು ಕೊಡಂತ ಕೊಟ್ಲಂತ. ನೋಡ್ತಾನ ಬಂಗಾರ ಕಡಗ, ಅದಕ್ಕೆಲ್ಲ ವಜ್ರ ಹಚ್ಚದ. ಆಯ್ತು ಕೊಡ್ತೇನೆ ಅಂತ ತಿಳ್ಕೊಂಡು ಸೀದಾ ಮನೆಗೆ ಬಂದಂತ. ಮನೆಗೆ ಬಂದವ ಅವನಿಗೆ ಕೊಡಲಿಲ್ಲ, ಅವ ಸಿದ್ದಪ್ಪ ಕೊಡ್ಬೇಕಲ್ಲ. ಯಾರಿಗೆ ಕೊಟ್ಟ? ಹೆಂಡತಿ. ಮನೆಗೆ ಹೆಂಡತಿ ಇದ್ಲು, ಹೆಂಡತಿ ಕೊಟ್ಟಂತ. ನೋಡೋದು ಕಡಗ ಎರಡು ಚಂದ ಅದು, ಎಲ್ಲಿಂದ ತಂದಿರಿ ಅಂದ್ಲಕ್ಕಿ. ಭಾಳ ಬೆರಿಕಿದ್ಲು ಹೆಂಡತಿ, ಭಾಳ ಹುಷಾರಿದ್ಲು. ಕರೆ ಹೇಳ ಸುಳ್ಳು ಹೇಳ ನಾವು ಕರೆ ಹೇಳು, ಕರೆ ಹೇಳ್ಬೇಕ್ರಿ. ಏನಿಲ್ಲ, ಅವ ಸಿದ್ದಪ್ಪ ಒಂದು ರೂಪಾಯಿ ಕೊಟ್ಟತ್ತ ಗಂಗಾಗ ಹಾಕಂತ ಹಿಂಗೆ ಹಾಕ್ಲಕ್ಕೆ ಹೋದೆ, ಆಕೆ ಗಂಗಾದೇವಿ ಬಂದು ಇಸ್ಕೊಂಡ್ಲು, ಇದು ಒಯ್ದು ಅವನಿಗೆ ಕೊಡಂತ ಕೊಟ್ಟಾಳ. ನೋಡ್ರಿ, ಇದು ಭಾಳ ಬೆಲೆ ಭಾಳ ಅದ, ಒಂದು ಕೋಟಿ ರೂಪಾಯಿ ಬೆಲೆ ಅದ. ಅಕಸ್ಮಾತ್ ಇದು ರಾಜಾಗ ಗೊತ್ತಾಯ್ತಂದ್ರೆ ಎಲ್ಲಿಂದ ಬಂತಂತ ನಮ್ಮ ಮೇಲೆ ಕಿರಿಕಿರಿ ಆತವ, ಸುಮ್ಮ ಇಂಥವು ಸಾಮಾನು ಇಟ್ಕೋಬಾರ್ದು ಮನ್ಯಾಗ, ರಾಜ ಕೊಡಂಬ್ರಂದ್ಲಕ್ಕಿ. ನಿಮ್ಗೆ ಯಾರನ್ನ ಕೊಟ್ರೆ ಕೊಡ್ತೀರ ಇದು? ನಿಮ್ಗೆ ಯಾರನ್ನ ಒಂದು ಬಂಗಾರದ ದಾರ್ಯಾಗ ಸಿಗ್ಬೇಕು. ಯಪ್ಪ ಬಂಗಾರ ಸಿಕ್ಕದಪ್ಪ ಇಟ್ಕೋಬಾರ್ದು ಅಂತ ತಗೊಂಡು ಗುರುಗಳಿಗೆ ಬಂದು ಯಾರನ್ನ ಕೊಟ್ಟಿರೇನು? ಕೊಟ್ರೇನು ಯಾರನ್ನ? ಒಪ್ಪಲ್ಲ ಮನಸ್ಸದು. ಬೇಡ ಕೊಟ್ಟು ಬರಮ್ಮ ರಾಜಾಗಂತ ತಿಳ್ಕೊಂಡು ಇಬ್ಬರು ಗಂಡ ಹೆಂಡತಿ ರಾಜನ ಬಳಿ ಹೋದ್ರಂತ. ಸ್ವಾಮಿ ಇದು ಕಡಗ. ಆಕೆ ಹೆಂಡತಿ ಏನು ಹೇಳ್ತಿದ್ಲ ಗೊತ್ತಿಲ್ಲ, ಅದ್ರ ಅದಕ್ಕಿಂತ ಮೊದಲು ಇದು ಗಂಡ ಏನು ಮಾಡ್ತಾನೆ ಸುಮ್ ಕುಂದ್ರಬೇಕಿಲ್ಲ ರಾಜನ ಬಳಿ ಹೋಗಿ. ಇದು ಕಾಶಿಲಿಂದ ನಿಮ್ಸಲಿಂದ ತಂದಿನ ತಂದಿನ್ರಿ ಅಂತಂತ. ಏನಪ್ಪ ರಾಜನ ಮೇಲೆ ಭಕ್ತಿ ಇಲ್ರಿ, ಯಾಕೋ ಕೊಡ್ಬೇಕು ಅನಿಸ್ತು, ಕಾಣಿಕೆ ಗಿಫ್ಟಿಗೆ ಕೊಡ್ಬೇಕು ಅನಿಸ್ತು ಕೊಟ್ಟಿನಿ. ನೋಡಿದ ಭಾಳ ದೊಡ್ಡ ಕಿಮ್ಮತ್ತಿಂದಿತ್ತು, ಭಾಳ ಚಲೋ ಆಯ್ತು ಹೋಗಂತ. ಮತ್ತು ರಾಜ ಅದನ್ನು ತೊಗೊಂಡು ಏನು ಮಾಡ್ಬೇಕು? ಅವ ಯಾರಿಗೆ ಕೊಡ್ಬೇಕು? ಅವನು ಹೆಂಡತಿ ರಾಣಿಗೆ. ಅವ ಒಯ್ದು ರಾಣಿ ಕೈಯಾಗ ಕೊಟ್ಟನಂತ. ಆಕಿ ನೋಡಿದ್ಲು ಎಷ್ಟು ಚಂದದ, ಯಾರು ತಂದಾರ? ನಮ್ಮ ಊರು ಸಾವ್ಕಾರ ತಂದಾನ, ಕಾಶಿಗೆ ಹೋಗಿದ್ದಂತ ನನ್ಸಲಿಂದ ತಂದಾನ. ಆಕೆ ಏನಂದ್ಲಂತ, ಇದು ಒಂದು ತೊಗೊಂಡು ಏನು ಮಾಡಿ ಇನ್ನೊಂದು ತೋರಿಸ್ರಂದ್ಲಂತ. ಇದು ಒಂದೇ ತೊಗೊಂಡು ಏನು ಮಾಡಲಿ, ಒಂದೇ ಕೈಯಾಗ ಇನ್ನೊಂದು ತರಿಸ್ರಂದಂತ ಸಾವ್ಕಾರ ಕರ್ಲ ಕಳ್ಸನ. ಸಾವ್ಕಾರ ನಾಳೆಗೆ ಹೋಗಿ ಕಾಶಿ, ಕಾಶಿಗೆ ಹೋಗಿ ಅದ್ರ ಹೋಗೋದು ಬರೋದು ಬಸ್ ಚಾರ್ಜ್ ನಾನೇ ಕೊಡ್ತೀನಿ, ಹೋಗಿ ಇಂಥದ್ದು ಇನ್ನೊಂದು ತೊಗೊಂಬ ಅನ್ನು. ಅದಕ್ಕೆ ಬಿ ಪಿ ಜಾಸ್ತಿ ಆಗಿ ಮೈತ್ರಿಗೆ ಅಲ್ಲೇ ಬಿತ್ತಂತ. ಯಾಕಂದ್ರೆ ಅವ ತಂದಿಲ್ಲ, ಅದು ಅವ ತಂದದ್ದಲ್ಲ, ಆ ಕೂಲಿ ಮಾಡ್ತಕ್ಕಂಥ ಸಿದ್ದಪ್ಪನ ಭಕ್ತಿಗೆ ಮೆಚ್ಚಿ ಗಂಗಾದೇವಿ ಕೊಟ್ಟದ್ದದು. ಎಲ್ಲಿಂದ ತರ್ಬೇಕು? ಹೋಗಿ ತೊಂಬ, ತಗೋ ಸಾವಿರ ರೂಪಾಯಿ ಬಸ್ ಚಾರ್ಜ್.
ಅವಾಗ ರಾಜನ ಪಾದಕ್ಕೆ ಬಿದ್ದಂತೆಪ್ಪ, ನಿಜವಾಗಿ ದೇವರ ಸಾಕ್ಷಿಯಾಗಿ ನಾ ಹೇಳ್ತೀನಿ, ಇದು ನಿಮ್ಮ ಸಲಿಂದ ನಾ ಖರೀದಿ ಮಾಡಿ ತಂದದ್ದಲ್ಲ. ನಮ್ಮೂರಿನ ಕೂಲಿ ಕಾರ್ಮಿಕನಾಗಿರ್ತಕ್ಕಂಥ ಸಿದ್ದಪ್ಪ ಒಂದು ರೂಪಾಯಿ ಗಂಗಾಗ ಹಾಕಂತ ಕೊಟ್ಟಿದ್ದ, ಅದನ್ನು ಹಾಕಿದೆ. ಆಕೆ ಇಸ್ಕೊಂಡು ಈ ಬಂಗಾರ ಕಡಗ ಕೊಟ್ಟಳ, ಅದೇ ಕಡಗ ಹೊರತು ನಾ ತಂದದ್ದಲ್ಲ ಅಂದಾಗ ಅವಾಗ ರಾಜ ಅನ್ನಂತ, ನಿನಗೇನು ಶಿಕ್ಷೆ ಕೊಡಂಗಿಲ್ಲಪ್ಪ, ಆ ಸಿದ್ದಪ್ಪನ ಕರ್ಕೊಂಬ. ಆ ಸಿದ್ದಪ್ಪನನ್ನು ಕರ್ಕೊಂಬಾರ್ದು ಹಂಗೆಲ್ಲ, ಆ ಭಕ್ತನಾಗಿರ್ತಕ್ಕಂಥ ಸಿದ್ದಪ್ಪನನ್ನ ಪಲ್ಲಕ್ಕಿ ಒಳಗೆ ಕುಂದ್ರಿಸಿ ಮೆರವಣಿಗೆ ಸಂಕಟ ಕರ್ಕೊಂಬಂದ್ರಂತವನಿಗೆ. ಮೆರವಣಿಗೆ ಸಂಕಟ ಕರ್ಕೊಂಬಂದು ಆ ಸಿಂಹಾಸನದ ಮೇಲೆ ಕುಂದ್ರಿಸಿ ಸಾಕ್ಷಾತ್ ರಾಜ ಪಾದಪೂಜೆ ಮಾಡಿದ್ನಂತ. ದೇವರು ಮೆಚ್ಚುವುದು ಭಕ್ತಿಗೆ, ದೇವತೆ ಮೆಚ್ಚುವುದು ಭಕ್ತಿಗೆ. ಈಗ ಭೀಮಾ ನದಿ ದಾಟಿ ಹೋಗ್ತಿರ್ತೀವಿ, ಈಗಿನ ಬಸ್ನಾಗಲಿಂದ ರೊಕ್ಕ, ಮೊದಲಿನ ಬಸ್ನಾಗಲಿಂದ ರೊಕ್ಕ ಹೋಗ್ತಿದ್ವಿ ನಾವು ಒಂದು ರೂಪಾಯಿ. ಗಂಗಾ ನದಿಗಿನ ಹೋಗಿದ್ದಾರೆ ಕೆಲವೊಂದು ಮಂದಿ, ರೊಕ್ಕ ಎಲ್ಲಿ ಇರ್ತವೆ ಒಂದೊಂದು ರೂಪಾಯಿ ಇಲ್ಲೇ ಇರಂಗಿಲ್ಲ, ಎಲ್ಲರೂ ಎಲ್ಲರಿಗಿಂತ ಬರೀ ಐದುನೂರು ರೂಪಾಯಿ ನೋಟೆ ಇರ್ತವೆ. ಆಗ ಅವನ ಭಕ್ತಿಗೆ ಮೆಚ್ಚಿರ್ತಕ್ಕಂಥ ರಾಜ ಆ ದೇವರನ್ನು ಒಲಿಸಿಟ್ಕೊಂಡಿರ್ತಕ್ಕಂಥ ಸಿದ್ದಪ್ಪನನ್ನು ಕರ್ಕೊಂಬಂದು ಪಲ್ಲಕ್ಕಿ ಮೇಲೆ ಕರ್ಕೊಂಬಂದು ಸಿಂಹಾಸನ ಮೇಲೆ ಕುಂದಿರಿಸಿ ಪಾದಪೂಜೆ ಮಾಡಿದರಂತ. ಅವನಿಗಿರ್ತಕ್ಕಂಥ ಅರ್ಧ ರಾಜ್ಯವನ್ನ ಧಾರೆ ಎರೆದು ಕೊಟ್ಟನಂತ. ಅದಕ್ಕೆ ನೀನೊಲಿದರೆ ಕೊರಡು ಕೊನರುವುದು, ನೀನೊಲಿದರೆ ಬರಡು ಹಯನಹುದು, ನೀನೊಲಿದರೆ ಸಕಲ ಪಡಿಪದಾರ್ಥವು ಇದೆಲ್ಲರಲ್ಲಿ ಇದರಲ್ಲಿರ್ಪದು ನೋಡು ಕೂಡಲ ಸಂಗಮ ದೇವ. ದೇವರು ಒಲದ್ನಪ್ಪ ಅಂತಂದ್ರ ಹಾಲು ಕೊಡದೇ ಇರತಕ್ಕಂಥ ಆಕಳ ಎಮ್ಮೆ ಈಯದೇ ಇರ್ತಕ್ಕಂಥವು ಕೂಡ ಹಾಲು ಕೊಡ್ತವೆ. ನೀನು ಒಲಿದರೆ ಬೆಳೆಯನ್ನು ಬೆಳೆದೇ ಇರತಕ್ಕಂಥ ಬರಡು ಭೂಮಿ ಕೂಡ ಭತ್ತವನ್ನು ಬೆಳೆದು ಕೊಡ್ತದೆ. ನೀನು ಒಲಿದರೆ ಕಣ್ಣಿಗೆ ಕಾಣತಕ್ಕಂಥ ಎಲ್ಲ ವಸ್ತು, ಕಲ್ಲು ಮಣ್ಣು ಕೂಡ ಪದಾರ್ಥ ಆಗ್ತದೆ, ಅದೆಲ್ಲ ಪ್ರಸಾದ ಆಗ್ತದೆ. ಆದರೆ ದೇವರು ಒಲಿಯೋದು ಕಷ್ಟ ಏನಿಲ್ಲ, ಬಹಳ ಸರಳದ. ಆ ದೇವರನ್ನು ಒಲಿಸಿಕೊಳ್ಳಿಕ್ಕಿರ್ತಕ್ಕಂಥ ಸಾಧನೆ ಯಾವುದಲ್ಲ, ಭಕ್ತಿ.